ಸಾಕಷ್ಟು ಸುದ್ದಿ ಇದೆ. ಮೊದಲಿಗೆ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲ ಬುರುಡೆ ಪ್ರಕರಣದ ಆರೋಪಿ ಹಾಗೆ ಸಾಕ್ಷ್ಯಾಧಾರ ವಿಠಲ್ ಗೌಡ ಅವರು ಹೇಳಿರುವಂತ ಪ್ರಕಾರ ಎಸ್ ಐ ಟಿ ಅಧಿಕಾರಿಗಳು ನಿನ್ನೆ ಬಂಗ್ಲೆಗುಡ್ಡದಲ್ಲಿ ಶೋಧ ಕಾರ್ಯವನ್ನ ಆರಂಭಿಸಿದ್ದಾರೆ. ಸೊ ಶೋಧ ಕಾರ್ಯ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಐದು ಅಸ್ಥಿ ಪಂಜರಗಳು ಪತ್ತೆಯಾಗಿವೆ. ಹಾಗಾದ್ರೆ ಇವತ್ತೇನೇನಾಗ್ತಾ ಇದೆ? ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಧರ್ಮಸ್ಥಳ ಬುರುಡೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಇದು. ಬಂಗ್ಲೆಗುಡ್ಡದಲ್ಲಿ ರಾಶಿ ರಾಶಿ ಮೂಳೆಗಳು ಪತ್ತೆಯಾಗಿವೆ. ಐದು ಕಡೆ ಐದು ತಲೆಬುರುಡೆ, ನೂರು ಮೂಳೆ ಪತ್ತೆಯಾಗಿದೆ. ಐದು ತಲೆಬುರುಡೆ, ಐದು ಕಡೆ ನೂರು ಮೂಳೆ ಪತ್ತೆಯಾಗಿದೆ. ಮೂಳೆಗಳ ತುಂಬಿದ ಬಕೆಟ್ ತಂದ ಎಸ್ ಐ ಟಿ ಅಧಿಕಾರಿಗಳು. ಎಸ್ ಐ ಟಿ ನಡೆಸಿದ ಶೋಧ ಮತ್ತಷ್ಟು ತಿರುವನ್ನ ಪಡೆದುಕೊಳ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಮತ್ತೊಂದು ಕೇಸ್ ಕೂಡ ದಾಖಲಾಯಿತು. ಬಗದಷ್ಟು ಬಯಲಾಗ್ತಾನೆ ಇದೆ ಬುರುಡೆ ರಹಸ್ಯ. ಇಂದು ಮತ್ತೆ ಶೋಧ ಕಾರ್ಯಕ್ಕೆ ಎಸ್ ಐ ಟಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ನೂರು ಮೂಳೆ ಅಲ್ಲ, ನೂರ ಏಳು ಮೂಳೆ. ಐದು ಕಡೆ ಐದು ತಲೆಬುರುಡೆ, ನೂರ ಏಳು ಮೂಳೆಗಳು ಪತ್ತೆಯಾಗಿವೆ ಎನ್ನುವಂತ ಡೀಟೇಲ್ ಸಿಗ್ತಾ ಇದೆ. ಎಸ್ ಐ ಟಿ ಶೋಧ ಕಾರ್ಯವನ್ನ ನಡೆಸಿದಂತ ಬಳಿಕ ಇವೆಲ್ಲವೂ ಕೂಡ ಪತ್ತೆಯಾಗಿದೆ. ಇವತ್ತು ಮತ್ತಷ್ಟು ಸಿಗುವಂತ ಚಾನ್ಸಸ್ಗಳು ಜಾಸ್ತಿ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಶೋಧ ಕಾರ್ಯವನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧ ಕೂಡ ಕೇಸ್ ದಾಖಲಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ ಮಾನವ ಹಕ್ಕು ಆಯೋಗಕ್ಕೆ ನಿನ್ನೆ ಕೇಸನ್ನ ಕೊಟ್ಟಿದ್ರು. ನಿನ್ನೆ ಸಂಜೆ ಆಗ್ತಿದ್ದಂಗೆ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಈ ಎಸ್ ಐ ಟಿ ಅಧಿಕಾರಿಗಳು ಕೇಸನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಕಾರಣ, ಅವರು ಆರ್ಮ್ ಆಕ್ಟ್ ಅಡಿಯಲ್ಲಿ ಅವರು ಕೇಸ್ ದಾಖಲು ಮಾಡ್ಕೊಂಡಿದ್ದು, ಶಸ್ತ್ರಾಸ್ತ್ರಗಳನ್ನು ಇಟ್ಕೊಂಡಿದ್ದಾರೆ ಅಂತ, ಒಂದು ಬಂದೂಕ್ ಸಿಕ್ಕಿದೆ, ತಲ್ವಾರ್ ಸಿಕ್ಕಿದೆ ಅಂತ ಹೇಳ್ತಾ ಇರುವಂತದ್ದು.
ಇವತ್ತು ಎಷ್ಟು ಸ್ಟೋರಿಗಳು.
ತನಿಖೆ ನಂತರ ಅದೇನು ಕಾನೂನು ಪ್ರಕಾರ ಶಿಕ್ಷೆ ಆಗುತ್ತೋ ಅದಾಗತ್ತೆ. ಓಕೆ.
ಹ್ಮ್ ಎಸ್ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಮತ್ತೊಂದು ಕೇಸ್ ದಾಖಲಾಗಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತಿಮರೋಡಿ ಮನೆಯಲ್ಲಿ ಬಂದೂಕು ಮಾರಕಾಸ್ತ್ರ ಪತ್ತೆಯಾಗಿದ್ದು, ಆಗಸ್ಟ್ ಇಪ್ಪತ್ತಾರರಂದು ತಿಮರೋಡಿ ಮನೆಯಲ್ಲಿ ಎಸ್ ಐ ಟಿ ಶೋಧ ನಡೆಸಿತ್ತು. ಎರಡು ತಲ್ವಾರ್ ಬಂದೂಕು ಸೇರಿ ನಲವತ್ನಾಲ್ಕು ವಸ್ತುಗಳ ಜಪ್ತಿ ಮಾಡಿದ್ದ S I T. S I T S P Simon ದೂರನ್ನ ಆಧರಿಸಿ ತಿಮರೋಡಿ ವಿರುದ್ಧ ದೂರು ದಾಖಲಾಗಿದೆ. ತಿಮರೋಡಿ ಮನೆಯಲ್ಲಿ ಬಂದೂಕು ಮತ್ತು ಮಾರಕಾಸ್ತ್ರ ಪತ್ತೆಯಾಗಿದೆ ಅಂತೇಳಿ ಆಗಸ್ಟ್ ಇಪ್ಪತ್ತಾರರಂದು ತಿಮರೋಡಿ ಮನೆಯಲ್ಲಿ ಅವತ್ತು ನಿಮಗೆ ಶೋಧ ಕಾರ್ಯ ನಡೆದಿತ್ತು.
ಹ್ಮ್ ಹ್ಮ್
ಅಲ್ಲಿ ತಲಾಶ್ ನಡೆದಿತ್ತು ತಿಮರೋಡಿ ಮನೆಯಲ್ಲಿ.
ಹ್ಮ್
ಯಾಕೆ ತಲಾಶ್ ನಡೆದಿತ್ತು? ಚಿನ್ನಯ್ಯನನ್ನ ಅಲ್ಲೇ ಉಳಿಸ್ಕೊಂಡು ಅಲ್ಲೇ ನೀವು ಏನ್ ಮಾಡ್ತಾ ಇದ್ರಿ, ಯಾವ ತರ ಪ್ಲಾನ್ ಮಾಡ್ತಾ ಇದ್ರಿ, ಚಿನ್ನಯ್ಯನಿಗೆ ಏನ್ ಗೈಡ್ ಮಾಡ್ತಾ ಇದ್ರಿ ಅಂತ ಅವರ ಮನೆಯನ್ನ ಹುಡುಕ್ಲಿಕ್ಕೆ ಹೋದಾಗ ಅವರ ಮನೆಯಲ್ಲಿ ಒಂದಷ್ಟು ಬಂದೂಕು ಸಿಕ್ಕಿತ್ತು, ಮಾರಕಾಸ್ತ್ರಗಳು ಪತ್ತೆಯಾಗಿದ್ವು.
ಹ್ಮ್
ಹಳ್ಳಿ ಅಂತಂದ್ಮೇಲೆ ಅವ್ರಿಗೆ ಅಡಿಕೆ ತೋಟ ಇದೆ ಅಂತಂದ್ಮೇಲೆ ಕತ್ತಿ, ಕುಡ್ಲು, ಕುಡುಗೋಲು ಇವೆಲ್ಲ ಇರುವಂತದ್ದು ಸಹಜ.
ಹ್ಮ್
ಆಮೇಲೆ ಒಂದು ಹಳ್ಳಿ ಅಂತಂದ್ಮೇಲೆ ಅವರ ಜಮೀನಿಗೆ ಹಂದಿನೋ ಪಂದಿನೋ ಬರ್ತವೆ, ಲೈಸೆನ್ಸ್ ಇರೋ ಬಂದೂಕು ಇದ್ರೆ ಓಕೆ.
ಲೈಸೆನ್ಸ್ ಬಂದೂಕು ಸಿಗತ್ತೆ. ಓಕೆ.
ಆದ್ರೆ ಆ ಬಂದೂಕುವಿನಲ್ಲಿ ಲೈಸೆನ್ಸ್ ಇಲ್ಲ ಅಂತಂದ್ರೆ ಅವ್ರೇನ್ ಬಂದೂಕು ಇಟ್ಕೊಂಡಿರ್ತಾರಲ್ಲ, ನೋಡಕ್ ಹೋದ್ರೆ ನಮ್ಮನೇಲೂ ಇದೆ, ನಮ್ಮೂರಲ್ಲೂ ಇದೆ, ತುಂಬಾ ಜನಗಳ ಮನೇಲಿ ಎಲ್ಲರ ಹತ್ರನೂ ಇದೆ, ಎಲ್ಲರ ಹತ್ರನೂ ಇದೆ.
ಹಳ್ಳಿ ಕಡೆಯಲ್ಲಿ ಇರುತ್ತೆ. ಅಂದ್ರೆ ಪ್ರಾಣಿಗಳ ಹಾವಳಿ ಅಂತ ಹೇಳಿ ಕೊಟ್ಟಿರ್ತಾರೆ.
ಹಾ, ಹಾವಳಿ ಕಾಟದಿಂದ ಹಾ
ಲೈಸೆನ್ಸ್ ಬಂದೂಕ್ ಅದು ಇಲ್ಲಿಗಲ್ ಅಲ್ಲ, ಲೀಗಲ್ ಆಗಿರುತ್ತೆ. ಆದ್ರೆ ಇದು ಏನಂತ ಚೆಕ್ ಮಾಡ್ಬೇಕಾಗತ್ತೆ ಎಸ್ I T ಅಧಿಕಾರಿಗಳು.
ಹಾ ಚೆಕ್ ಮಾಡ್ಬೇಕಲ್ಲ, ಹಂಗಾಗಿ ಇದು ಲೈಸೆನ್ಸ್ ಏನು ಅಂತ ಹಾ ವಾಪಸ್ ಇಸ್ಕೊಳ್ತಿರ್ತಾರೆ, ಆಮೇಲೆ ವಾಪಸ್ ಕೊಡ್ತಾರೆ.
ತಾಲೂಕ್ ಆದ್ರೆ ತಾಲೂಕ್ ಲೈಸೆನ್ಸ್ ಕೊಟ್ಟಿರ್ತಾರೆ. ಹೌದು, ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಅದನ್ನ ಪೊಲೀಸ್ ಸ್ಟೇಷನ್ ತಗೊಂಡು ಇಡಬೇಕು, ಎಲೆಕ್ಷನ್ ಮುಗ್ದಂತ ಸಂದರ್ಭದಲ್ಲಿ ವಾಪಸ್ ಕೊಡ್ತಾರೆ. ಆ ತರ ಒಂದು ಪ್ರೊಸೆಸ್ ಇದೆ.
ಹ್ಮ್ ನೋಡುವ.
ಬಂದೂಕಿಗೆ ಅದು ಲೈಸೆನ್ಸ್ ಅಥವಾ ಲೈಸೆನ್ಸ್ ಇಲ್ವಾ ಅಂತ ಚೆಕ್ ಮಾಡ್ಬೇಕಾಗತ್ತೆ. ಆದ್ರೆ ತಲ್ವಾರ್ ಸಿಕ್ಕಿದೆ ಅಂತ ಗೊತ್ತಾಗ್ತಾ ಇದೆ.
ಆಮೇಲೆ ಎರಡು ತಲ್ವಾರ್ ಇತ್ತಂತಲ್ಲ. ಹ್ಮ್
ಈಗ ಅಲ್ಲಿ ನಾರ್ಮಲ್ ಆಗಿ ಒಂದು ಹಿಂದೂ ಮುಖಂಡ ಅಥವಾ ಮುಸ್ಲಿಂ ಮುಖಂಡ ಅಂತ ಹೇಳಿದ ತಕ್ಷಣ ಮನೇಲಿ ಇಟ್ಕೊಂಡಿರ್ತಾರೆ ಗಿರ್ಜ್ ಗಿರ್ಜ. ಆದ್ರೆ ಇದು ಇಲ್ಲಿಗಲ್ಲು ಇಟ್ಕೊಂತಾರೆ ಮತ್ತೊಂದು, ಆದ್ರೆ ಇಲ್ಲಿಗಲ್ಲು ಅಂತ ಈಗ ಸಮಾಜ ಹೇಳುತ್ತೆ.
ಅಲ್ಲ, ಈಗ ಮಟನ್ ಕಡಿಯೋದಕ್ಕೆ ನಿಕೇಶ್ ನಿಕೇಶ್ ಮಟನ್ ಕಡಿಯೋದಕ್ಕೆ ತಲ್ವಾರ್ ಬಳಸ್ತಾರೆ.
ಕಾನೂನು ಪ್ರಕಾರ ರಾಂಗ್ ಇದು. ಹ್ಮ್ ಹ್ಮ್
ಸೊ ಯೂಶ್ವಲಿ ನಮ್ಮೂರಲ್ಲೆಲ್ಲ ನಾವು ಯಾರನ್ನೂ ಕೂಡ ಕರ್ಸಿ ಮಾಡಿಸಲ್ಲ.
ಹ್ಮ್
ನಮ್ಮೂರಲ್ಲೆಲ್ಲ ನಮ್ಮೂರಿನ ಹುಡುಗರೇ ಎಲ್ಲ ಮಟನ್ ಕಡಿಯೋದು ಹಬ್ಬಕ್ಕೆ ಮತ್ತು ಬೇರೆ ಬೇರೆ ಮದುವೆಗಳಿಗೆ.
ಹ್ಮ್ ಹ್ಮ್ ಹ್ಮ್
ನಾವು ಅದಕ್ಕೊಂದು ಮರದ್ದು ಕೂಡ ಇಟ್ಕೊಂಡಿರ್ತೀವಿ ಮತ್ತು ತಲ್ವಾರು ಕೂಡ ಇಟ್ಕೊಂಡಿರ್ತೀವಿ.
ತಲ್ವಾರ ಮಚ್ಚ, ಹ್ಮ್ ಅದು ಮಚ್ಚು, ಮಚ್ಚು.
ಅಂದ್ರೆ ಈ ಮಟನ್ ಅಂಗಡಿಯಲ್ಲಿ ಕಡಿತಾರಲ್ಲ, ಹಾ ಅದು ಇಷ್ಟು ದೊಡ್ಡದು, ಅದಕ್ಕೂ ತಲ್ವಾರ್ ಅಂತಾನೆ ಹೇಳ್ತಾರೆ. ತಲ್ವಾರ್ ಅಂದ್ರೆ ಯಾವ ತರ ಇರುತ್ತೆ ನಿಮ್ ಪ್ರಕಾರ?
ಓಕೆ, ತಲ್ವಾರ್ ಅಂದ್ರೆ ಲಾಂಗ್ ತರ ಇರುತ್ತೆ, ಲಾಂಗ್.
ಹಾ, ಅದು ಇದೆ.
ಹ್ಮ್ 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 ಹ್ಮ್
ಯಾಕೆ ಹೇಳಿ? ಬೇಲಿ ಕೊಚ್ಚಕ್ಕೆ, ಬೇಲಿಗಳನ್ನ ಕೊಚ್ಚಕ್ಕೆ ಇಟ್ಕೊಂಡಿರ್ತೀವಿ.
ಹ್ಮ್
ಯಾಕಂತಂದ್ರೆ ಉದ್ದುದ್ದ ಬೇಲಿಗಳು ಬಂದಿರ್ತವೆ, ಇಷ್ಟು ಉದ್ದ ನಾವು ಕೈ ಹಾಕ್ಬಿಟ್ಟು ಬರೀ ಮಚ್ಚಲ್ಲಿ ಕೊಚ್ಚಕ್ಕಾಗಲ್ಲ.
ಹ್ಮ್ ಹ್ಮ್
ಉದ್ದ ಲಾಂಗ್ ಇತ್ತು ಅಂದ್ರೆ ಲಾಂಗ್ ಕೊಚ್ಚಕ್ ಲಾಂಗ್ ಇಟ್ಕೊಂಡಿರ್ತೀವಿ.
ಹ್ಮ್
ಆ ಆ ಲಾಂಗ್ ಲಂಟನ್ ಕತ್ತಿ ಅಂತ ಹೇಳ್ತೀವಿ ಅದು ನಮ್ಮ ಸೈಡು. ಯಾಕೆಂದ್ರೆ ಇಷ್ಟು ಉದ್ದುದ್ದ ಲಂಟನ್ಗಳು ಬೆಳೆದಿರ್ತವೆ, ಅವಕ್ಕೆ ಹೋಗ್ಬಿಟ್ಟು ನಾವು ಹೋಗ್ಬಿಟ್ಟು ಕೈ ಹಾಕ್ಬಿಟ್ಟು ಅಥವಾ ಕುಡ್ಲಿಡ್ಕೊಂಡು ಹೋಗಿ ನಾವು ಕಡಿಯೋಕ್ಕಾಗಲ್ಲ, ಲಾಂಗಲ್ಲೇ ಕೊಚ್ಚಬೇಕು.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಇಷ್ಟುದ್ದ ಲಾಂಗಲ್ಲಿ ಕೊಚ್ಚಕ್ಕೆ ಮತ್ತೆ ಅವು ಅಲ್ಲಿ ಒಳಗಡೆ ಹೋಯ್ತು ಅಂದ್ರೆ ಮಚ್ಚಿಡ್ಕೊ ಹೋಯ್ತು ಅಂದ್ರೆ ಒಳಗಡೆ ಹಾವು ಪಾವು ಏನಾರು ಇರ್ತವೆ. ಸೊ ಹಂಗಾಗಿ ಅಲ್ಲಿ ದೊಡ್ಡ ದೊಡ್ಡ ಬೇಲು ಬೇಲಿಗಳು ತೋಟಕ್ಕೆ ಉದ್ದುದ್ದ ಉದ್ದುದ್ದ ಕಳೆಗಳು ಬೆಳೆದಾಗ ಅದಕ್ಕೆ ಲಾಂಗೇ ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ರೈತ ಪರ ಅಂದ್ರೆ ರೈತರು ಬಳಸುವಂತ ವಸ್ತುಗಳು ಕೂಡ ಅದಾಗಿದೆ.
ಹ್ಮ್
ಸೊ ಅದನ್ನ ಒಳ್ಳೇದಕ್ಕೆ ಇಟ್ಕೊಂಡ್ರೆ ಅದೊಂಥರ, ಅದನ್ನ ಬೇರೆ ಬೇರೆದಕ್ಕೆ ಇಟ್ಕೊಂಡಿದಾರ, ಅದು ಯಾಕೆ ಇಟ್ಕೊಂಡಿದ್ದಾರೆ, ಏನ್ ರೀಸನ್ನು, ನಿಜವಾಗ್ಲೂ ಕತೆ ಏನು ಅಂತ ಹೇಳಿ ಆ ಮುಂದಕ್ಕೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಈಗ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ನಿನ್ನೆ ಒಂದು ಕೇಸ್ ಹಾಕಿದ್ರು ಮಾನವ ಹಕ್ಕು ಆಯೋಗಕ್ಕೆ.
ಹ್ಮ್ ಹ್ಮ್ ಹ್ಮ್
ಯಾರು ಹೇಳಿದ್ದು? ಅಲ್ಲಿ ಒಬ್ರು ಶಾಸಕರು ಹೇಳಿದ್ರು ಒಂದು ಹೇಳಿಕೆಯನ್ನ, ನಾನು ಅದನ್ನು ಉಲ್ಲೇಖ ಮಾಡಿದೆ.
ಹ್ಮ್ ಹ್ಮ್
ಹರೀಶ್ ಪೂಂಜಾ ಅವ್ರು ಹೇಳಿರುವಂತ ಮಾತನ್ನ ನಾನು ಎಲೆಕ್ಷನ್ ಸಂದರ್ಭದಲ್ಲಿ ಅದನ್ನು ಬಳಕೆ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಇವ್ರೇನ್ ಮಾಡಿದ್ರು, ನನ್ನನ್ ತೆಗೆದು ಒಳಗಡೆ ಹಾಕ್ಬಿಟ್ಟಿದ್ರು, ಜೈಲಿಗೆ ಹಾಕಿದ್ರು ಹಿರಿಯಡ್ಕ ಜೈಲಿಗೆ.
ಹ್ಮ್
ಆದ್ರೆ ಅವ್ರನ್ನ ಹಾಕ್ಲಿಲ್ಲ. ಇದು ನಾನು ಮೂವತ್ತು ವರ್ಷದಿಂದ ನಾನೊಂದು ಸಾಮಾಜಿಕ ಸೇವೆಯನ್ನ ಸಲ್ಲಿಕೆ ಮಾಡ್ಕೊಂಡು ಬರ್ತಾ ಇದ್ದೀನಿ, ಸೊ ಇದು ನನಗೆ ಮಾಡಿರುವಂತಹ ಒಂದು ದ್ರೋಹ ಅಂತ ಹೇಳ್ಕೊಂಡು ಮಾನವ ಹಕ್ಕು ಆಯೋಗಕ್ಕೆ ದೂರು ಕೊಟ್ಟಿದ್ರು.
ಹ್ಮ್ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಅರೆಸ್ಟ್ ಮಾಡಿ ಅಲ್ಲಲ್ಲ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಅರೆಸ್ಟ್ ಮಾಡಿದ್ದು ಆ ಅವರು ಹರೀಶ್ ಪೂಂಜಾ ಹೇಳಿದ್ರು ಅಥವಾ ಮತ್ತೊಂದು ಮಗದೊಂದು.
ಸಂಜೆ ಆಗ್ತಿದ್ದಂಗೆ ಇವ್ರ ಮೇಲೆ ಕೇಸ್ ದಾಖಲಾಯ್ತು. ಹ್ಮ್ ಹ್ಮ್
ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಗಮನಕ್ಕಿದಿರ್ಲಿ, ನೀವು ಈ ರೀತಿ ಮಾನವ ಹಕ್ಕುಗಳಿಗೆ ದೂರು ಕೊಟ್ಟಿದ್ರಿ, ನಿಮ್ಮನ್ನ ಅರೆಸ್ಟ್ ಮಾಡಿರೋ ಉದ್ದೇಶ ಬಿ ಎಲ್ ಸಂತೋಷಿಗೆ ಬೈದ್ರಿ ಅಂತ.
ಹ್ಮ್ ಹ್ಮ್ ಅವ್ರು ಅದ್ರ ಬಗ್ಗೆ ಮಾತಾಡ್ತಿದ್ರು.
ಹರೀಶ್ ಪೂಂಜಾ ಹಾ ಅವ್ರು ಅದ್ರ ಬಗ್ಗೆ ಮತ್ ಈಗ ಅದ್ರ ಬಗ್ಗೆ ಅವ್ರು ಹೇಳಿಲ್ಲ.
ಹ್ಮ್ ಹ್ಮ್
ನೀವು ಹಂಗಾರೆ ಬಾಯಿಗೆ ಬಂದಂಗೆ ಹೇಳಿಕೆ B L B L Santosh ಅವ್ರಿಗೆ ಕೊಡ್ಬೋದಾ?
ಹ್ಮ್
ಬಾಯಿಗೆ ಬಂದಂಗೆ ಕೊಡ್ಬೋದಾ? ನೀವು ಮಾನವ ಹಕ್ಕುಗಳಿಗಾರು ಹೋಗಿ ಎಲ್ಲಿಗಾದ್ರೂ ಹೋಗಿ ಆಯ್ತಾ, ಅಥವಾ ನಿಮ್ಮ ಗಿರೀಶ್ ಮಟ್ಟಣ್ಣ ಒಂದು ಪಕ್ಕದಲ್ಲಿರೋ ಯಾರೋ ರೌಡಿ ಶೀಟರ್ಗೆ ಮಾನವ ಹಕ್ಕು ಅಧಿಕಾರಿ ಅಂತ ಕತೆ ಕಟ್ಬಿಟ್ಟಿದ್ದಲ್ಲ, ಅವ್ರ ಹತ್ರ ಹೋದ್ರೆ ನೀವು ಗೊತ್ತಿಲ್ಲ ನಮ್ಗೆ ಹೆಂಗೆ ಅಂತ.
ಹ್ಮ್ ಹ್ಮ್ ಹೇಳ್ಬಿಟ್ಟಿದ್ರು. ಹ್ಮ್
ಸಿ ನಿಮ್ಮನ್ನ ಅರೆಸ್ಟ್ ಮಾಡಿದ್ದು ಉದ್ದೇಶ ಬಿ ಎಲ್ ಸಂತೋಷ್ ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳು, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಕ್ಕೆ ಹೊರತು ನಿಮ್ಮನ್ನ ಹರೀಶ್ ಪೂಂಜಾ ಸ್ಟೇಟ್ಮೆಂಟ್ ಅದೇ ಆಕ್ಚುಲಿ ಸದನದಲ್ಲೇ ಚರ್ಚೆ ಆಗ್ಬಿಟ್ಟಿದೆ.
ಮಾತನಾಡೋದಕ್ಕೆ. ಹ್ಮ್
ಹರೀಶ್ ಪೂಂಜಾ ಕೊಟ್ಟ ಸ್ಟೇಟ್ಮೆಂಟ್ ನ ಇವರು ಎತ್ಕೊಂಡಿದ್ದಾರೆ. ಅದು ಸದನದಲ್ಲೇ ಅವರು ಪೇಚಿಗೆ ಸಿಲುಕಿದ್ರು.
ಹ್ಮ್ ಹ್ಮ್
ಯಾರು ಕಾಂಗ್ರೆಸ್ ನಾಯಕರು ಪೇಜಿಗೆ ಸಿಲುಕಿದ್ರು, ಬಿಜೆಪಿ ನಾಯಕರಂತೂ ಪೂರ್ತಿ ಪೇಜಿಗೆ ಸಿಲುಕ್ಬಿಟ್ಟಿದ್ರು.
ಹ್ಮ್
ಅದನ್ನ ಪರಮೇಶ್ವರ್ ಅವರು ಕ್ಲಿಯರ್ ಮಾಡ್ತಾರೆ. ಅದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕೊಟ್ಟಿರೋ ಹೇಳಿಕೆಯನ್ನ ಇವರು ಅದನ್ನ ವಾಪಸ್ ವ್ಯಂಗ್ಯ ಮಾಡಿರೋದಷ್ಟೇ.
ಆಗಿರುವಂತ ಸ್ಟೇಟ್ಮೆಂಟ್ ಅಂತ ಮತ್ತೆ ಗೊಂದಲ ಸೃಷ್ಟಿ ಮಾಡೋದು ಬೇಡ, ಯಾಕಂದ್ರೆ ನಾನು ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡುವಂತ ನಿಟ್ಟಿನಲ್ಲಿ ಮಾತಾಡಿ.
ಆ ಮತ್ತೆ ಗೊಂದಲ ಸೃಷ್ಟಿ ಮಾಡೋದು ಬೇಡ ಅಂತೇಳಿ.
ಬಿ ಎಲ್ ಸಂತೋಷ್ ವಿಚಾರಕ್ಕೆ ಅವರನ್ನ ಒಳಗಡೆ ಹಾಕಿದ್ದು, ಮತ್ತೆ ಅಲ್ಲಿ ಹರೀಶ್ ಪೂಂಜೆ ಹೇಳಿರುವಂತ ಸ್ಟೇಟ್ಮೆಂಟ್ ಅಲ್ಲ.
ಹಾ, ಎಸ್
ಎಸ್, ಈಗ ಇದೇ ಅಪ್ಡೇಟ್ ಒಂದು ಲಭ್ಯವಾಗ್ತಾ ಇದೆ Dharmasthala case ವಿಚಾರಕ್ಕೆ. ವಿಠಲ್ ಗೌಡ ಸಾಕ್ಷ್ಯದಿಂದ ಧರ್ಮಸ್ಥಳ ಕೇಸ್ಗೆ ಮತ್ತಷ್ಟು ಟ್ವಿಸ್ಟ್ ಅನ್ನ ಪಡೆದುಕೊಂಡಿದೆ. ಬಂಗ್ಲೆಗುಡ್ಡದಲ್ಲಿ ಇಂದು ಮತ್ತೆ ಸಿಗುತ್ತಾ ಹಾಗಾದ್ರೆ ಮೂಳೆಗಳು? ಮತ್ತಷ್ಟು ಶೋಧ ಕಾರ್ಯ ಶುರು ಮಾಡಿಕೊಳ್ಳುತ್ತಾ ಹಾಗಾದ್ರೆ ಎಸ್ ಐ ಟಿ? ಐವತ್ತು ಸಿಬ್ಬಂದಿ ಹಾಗೆ ಸೋಕೋ ಟೀಮ್ ಜೊತೆ ಸರ್ಚಿಂಗ್ ಕೂಡ ಆಗ್ತಾ ಇದೆ. ನೆಲದ ಮೇಲೆ ಮೂಳೆಗಳು ಹಾಗೆ ಬಟ್ಟೆಗಳು ಪತ್ತೆಯಾಗಿದೆ. ಪತ್ತೆ ಬೆನ್ನಲ್ಲಿ ಇಂದು ಇನ್ನಷ್ಟು ಸರ್ಚಿಂಗ್ ಸಾಧ್ಯತೆ ಇದೆ. ನಿನ್ನೆ ಸಿಕ್ಕಿದೆ ಮೂಳೆಗಳು, ನೂರ ಏಳು ಮೂಳೆಗಳು, ಐದು ಕಡೆ ಐದು ತಲೆಬುರುಡೆ ಸಿಕ್ಕಿದೆ. ಸೊ ಬಟ್ಟೆ ಕೂಡ ಸಿಕ್ಕಿದೆ. ಐವತ್ತು ಸಿಬ್ಬಂದಿಗಳನ್ನು ಕೂಡ ಬಳಕೆ ಮಾಡ್ಕೊಂಡಿದ್ದಾರೆ. ಸೋಕೋ ಟೀಮ್ ಕೂಡ ಇದೆ ಅಲ್ಲಿ. ಬಾಂಬ್ ನಿಷ್ಕ್ರಿಯ ದಳದವ್ರನ್ನು ಕೂಡ ಕರ್ಕೊಂಡು ಬಂದಿದ್ರು. ಭೂಮಿ ಅಡಿಗಡೆ ಏನಾದ್ರೂ ಇರುವಂತ ಸ್ಕ್ಯಾನ್ ಮಾಡುವಂತ ನಿಟ್ಟಿನಲ್ಲಿ ಮೆಟಲ್ ಏನಾದ್ರೂ ಇದು ಸಿಗುತ್ತಾ, ವಸ್ತುಗಳು ಸಿಗ್ಬೋದು ಅಂತ. ಯಾಕಂತ ಹೇಳಿದ್ರೆ ಹಾಗೆ ಊತಾಕ್ಬಿಟ್ಟಿದೆ ಅಂತ ಚಿನ್ನಯ್ಯ ಹೇಳ್ಬಿಟ್ಟಿದ್ನಲ್ಲ. ಆದ್ರೆ ಇದೆಲ್ಲವೂ ಕೂಡ ಭೂಮಿಯ ಮೇಲ್ಭಾಗದಲ್ಲಿ ಸಿಕ್ಕಿರುವಂತದ್ದು. ಏನ್ ಆಳಕ್ಕೆ ಅಂತ ತೋಡ್ಕೊಂಡು ಮತ್ತೊಂದು ಮಗದೊಂದು ಹೋಗಿಲ್ಲ, ಮೇಲ್ಭಾಗದಲ್ಲಿ ಸಿಕ್ಕಿರುವಂತ ಪರಿಣಾಮ ಈಗ ಮತ್ತಷ್ಟು ಶೋಧ ಕಾರ್ಯವನ್ನ ನಡೆಸುವಂತ ಸಾಧ್ಯತೆ ಇದೆ.
ಎಸ್
ಇವೆಲ್ಲವೂ ಕೂಡ ವಿಠಲ್ ಗೌಡ ಅವರು ಏನ್ ವಿಡಿಯೋ ಮುಖಾಂತರ ಹೇಳಿದ್ರಲ್ವಾ, ಅಲ್ಲಿ ಇಂತಿಷ್ಟಿದೆ, ಹೀಗೀಗಿದೆ, ಎಂಟು ಬುರುಡೆಗಳಿವೆ, ಒಂದು ಸಣ್ಣ ಮಗುವಿನ ಕೂಡ ಇದೆ ಅಂತೆಲ್ಲ ಹೇಳಿದ್ರು. ಅವರ ಸಾಕ್ಷಿಗೆ ಅನುಗುಣವಾಗಿ ಈಗ ಸರ್ಚ್ ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಏನೇನು ಸಿಗುತ್ತೆ ಅಂತ ನೋಡ್ಬೇಕು.
ಓಕೆ,
ಸಿಕ್ಕಿದ ತಕ್ಷಣ ನಾವು ಕೂಡ ಲೈವ್ ಮುಖಾಂತರ ತೋರಿಸ್ತೀವಿ ಅದನ್ನು.
ಬನ್ನಿ. ನೀವೆಲ್ಲರೂ ಕೂಡ ಕಾಯ್ತಿದ್ದಂತ ಕ್ಷಣ ಹತ್ರ ಬಂದಿದೆ. ಬಂಗ್ಲೆಗುಡ್ಡದಲ್ಲಿ ಏನೆಲ್ಲ ಸಿಕ್ತು ನಿನ್ನೆ ಅಂತ ಕೆಲವರಿಗೆ ಗೊಂದಲ ಇರುತ್ತೆ. ಏನೆಲ್ಲ ಸಿಕ್ತು ಅಂತ ಇವಾಗ ಹೇಳ್ತಾ ಹೋಗ್ತೀನಿ.
ಹ್ಮ್
ಬಂಗ್ಲೆಗುಡ್ಡ ರಹಸ್ಯ ನಿನ್ನೆ ಸಿಕ್ಕಿದ್ದೇನೇನು ಅಂತ. ಕಾಡಿನಲ್ಲಿ ಕೆಲ ಮೂಳೆಗಳು, ಅಂದ್ರೆ ಸುಮಾರು ನೂರ ಏಳು ಮೂಳೆಗಳು ಸಿಕ್ಕಿವೆ.
ಹ್ಮ್
ಅದರ ಜೊತೆಯಲ್ಲಿ ಬಟ್ಟೆಗಳ ತುಂಡುಗಳು ಕೂಡ ಪತ್ತೆಯಾಗಿವೆ. ಕಾಡಿನೊಳಗೆ ಹೋದ ಅರ್ಧ ಗಂಟೆಯಲ್ಲೇ ನಿಕೇಶ್, ಒಂದಲ್ಲ ಎರಡಲ್ಲ, ಒಂದ್ ಗಂಟೆ ಅಲ್ಲ, ಎರಡು ಗಂಟೆ ಅಲ್ಲ, ಮೂರು ಗಂಟೆ ಅಲ್ಲ, ಎಸ್ ಐ ಟಿ ತಂಡ ಐವತ್ತು ಸಿಬ್ಬಂದಿಗಳ ತಂಡ ಎಂಟ್ರಿ ಕೊಟ್ರಲ್ಲ, ಸೋಕೋ ಟೀಮ್, ಅರಣ್ಯ ಸಿಬ್ಬಂದಿಗಳು, ಒಂದಷ್ಟು ಪೊಲೀಸ್ ಸಿಬ್ಬಂದಿಗಳು ಮತ್ತು ಎಸ್ ಐ ಟಿ ತಂಡ ಹೋದ ಅರ್ಧ ಗಂಟೆಯಲ್ಲೇ ಮೂಳೆಗಳು ಸಿಕ್ಬಿಟ್ಟಿದಾವೆ.
ಹ್ಮ್ ಅಂದ್ರೆ ಮುಂಚಿನ ದಿವಸ ಎಲ್ಲ ನೋಡ್ಕೊಂಡ್ ಬಂದಿದ್ರಲ್ಲ, ಎರಡೆರಡು ಸತಿ ಸ್ಥಳ ಮಹಜರು ಹೋಗಿದ್ರು, ಆ ಸಂದರ್ಭದಲ್ಲಿ ಸಿಕ್ಕಿದೆ.
ನೋಡ್ಕೊಂಡ್ ಬಂದಿರಲ್ಲ, ಹಂಗಾಗಿ ಹ್ಮ್ ಹಾಗಾಗಿ ಭೂಮಿಯ ಮೇಲ್ಭಾಗದಲ್ಲೇ ಮೂಳೆಗಳ ಅವಶೇಷಗಳು ಸಿಕ್ಕಿವೆ. ಭೂಮಿಯ ಮೇಲ್ಭಾಗದಲ್ಲೇ ಪತ್ತೆಯಾದ ಸ್ಥಳದ ಮಣ್ಣಿನ ಸ್ಯಾಂಪಲ್ ಅನ್ನು ಕೂಡ ಸೋಕೋ ಟೀಮ್ ಸಂಗ್ರಹಿಸಿದೆ. ಯಾಕೆ ಮಣ್ಣಿನ ಸ್ಯಾಂಪಲ್ ಅನ್ನ ಸಂಗ್ರಹಿಸ್ತಾರೆ ಅಂದ್ರೆ, ಆ ಮಾನವನ ದೇಹದ ಕೊಳೆತ ಅಂಶ ಅದರಲ್ಲಿ ಮಿಕ್ಸ್ ಆಗಿದಾಗ ಅದರಿಂದ ಡಿ ಎನ್ ಎ ಅಂಶ ಸಿಗುತ್ತೆ ಅಂತ ಹೇಳಿ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ನೇತೃತ್ವದಲ್ಲಿ ನಿನ್ನೆ ಮಹಜರು ನಡೆದಿದೆ. ಬಂಗ್ಲೆಗುಡ್ಡದ ಆರು ಎಕರೆ ವಿಸ್ತೀರ್ಣದ ಸಂಪೂರ್ಣ ಕಾಡಿನಲ್ಲಿ, ಒಟ್ಟು ಹದಿನೆಂಟು ಎಕರೆ ಇದು, ಹದಿನೆಂಟು ಹದಿನೇಳು ಎಕರೆ ಇರೋದು, ಅದರಲ್ಲಿ ಬಂಗ್ಲೆಗುಡ್ಡದಲ್ಲಿ ಆರು ಎಕರೆ ವಿಸ್ತೀರ್ಣದಲ್ಲಿ ಸದ್ಯಕ್ಕೆ ಸಂಪೂರ್ಣ ಕಾಡಿನಲ್ಲಿ ಶೋಧ ಮಾಡಿದ್ದಾರೆ. ಅಲ್ಲಿ ಒಂಬತ್ತು ಕಡೆ ಸಿಕ್ಕಿದೆಯಂತೆ. ಅಂದ್ರೆ ಒಂದು ಕಡೆಯಿಂದ ಮೂರ್ ಮೂರು ತಂಡಗಳು ಶೋಧ ಕಾರ್ಯ ನಡೆಸಿರೋದು. ಅಂದ್ರೆ ಮೂರು ತಂಡಗಳು, ಅದರಲ್ಲಿ ಒಂದು ತಂಡಕ್ಕೆ ಮೂರ್ ಮೂರು ಕಡೆ ಸಿಕ್ಕಿರಬಹುದು, ಅಲ್ಲಿಗೆ ಮೂರು ತಂಡದಿಂದ ಮೂರ್ ಮೂರ್ಲಿ ಒಂಬತ್ತು, ಒಂಬತ್ತು ಕಡೆ ಸಿಕ್ಕಿರಬಹುದು ಅನ್ನೋದು. ಆ ಕೆಲವು ಕಡೆ ಐದು ಕಡೆ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಲೇಟೆಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಒಂಬತ್ತು ಕಡೆ ಅಂತ ಸಿಕ್ಕಿದೆ ಅಂತ ಗೊತ್ತಾಗ್ತಾ ಇದೆ. ಕಾದ್ ನೋಡೋಣ ಇವತ್ತು ಏನಾಗುತ್ತೆ ಅಂತ ಹೇಳಿ. S next S I T ಯಾವ ರೀತಿ ಶೋಧಕ್ಕೆ ಮಾಡುತ್ತೆ.
ಎಸ್, ಹಾಗೆ ಶೋಧಕ್ಕಿಳಿದಿರುವಂತ ಎಸ್ ಐ ಟಿ ಟೀಮ್ ನಲ್ಲಿ ಯಾರ್ಯಾರಿದ್ರು ಅಂತ ಗೊತ್ತಾಗ್ತಾ ಇರುವಂತ ವಿಚಾರ. ಎಸ್ ಐ ಟಿ ಅಧಿಕಾರಿಗಳು ಹಾಗೆ ಎಫ್ ಎಸ್ ಎಲ್ ಟೀಮ್ ಇದೆ, ಸೋಕೋ ಟೀಮ್ ಇದೆ, ಅರಣ್ಯ ಇಲಾಖೆ ಸಿಬ್ಬಂದಿಯವರಿದ್ದಾರೆ, ಕಂದಾಯ ಇಲಾಖೆ ಸಿಬ್ಬಂದಿ, ಪಂಚನಾಮೆ ಸಿಬ್ಬಂದಿ ಇದ್ದಾರೆ, ಮೆಟಲ್ ಡಿಟೆಕ್ಟರ್ ತಂಡ ಇದೆ, ಕೆಲಸಗಾರರಿದ್ದಾರೆ, ಸೇರಿ ಐವತ್ತು ಸಿಬ್ಬಂದಿಗಳಿದ್ದಾರೆ. ಬಂಗ್ಲೆಗುಡ್ಡ ಜಾಲಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ನಿನ್ನೆ ಎ ಸಿ ಅಲ್ಲಿ ಇಲ್ಲ, ಎ ಸಿ ಇಲ್ಲ ಆಯ್ತು.
ಹ್ಮ್ ಹ್ಮ್ ಇಷ್ಟೆಲ್ಲ ಒದಗಿಸಿಲ್ಲ.
ಸೊ ಆದ್ರೆ ಎ ಸಿ ಇಲ್ಲ ಅಂತ ತಕ್ಷಣ ಏನ್ ದೊಡ್ಡ ವಿಚಾರ ಏನಲ್ಲ. ಇವರ ಏನು ಪರಮಾವಧಿ ಇದೆಯಲ್ಲ, ಎಸ್ ಐ ಟಿ ಅಧಿಕಾರಿಗಳಿಗೆ ಫುಲ್ ಸ್ವಾತಂತ್ರ್ಯ ಕೊಟ್ಟಿದ್ರು.
ಹ್ಮ್ ಅವ್ರಿಗೆ ಸ್ವತಂತ್ರ ಇದೆ.
ಬಿ ಎನ್ ಎಸ್ ಆಕ್ಟ್ ಪ್ರಕಾರ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದಾರೆ ಅವ್ರು ಅಷ್ಟೇ ಅಧಿಕಾರಿಗಳು. Okay fine.
Okay, ಬಂಗ್ಲೆಗುಡ್ಡದಲ್ಲಿ ಮೂಳೆ ಜೊತೆ ಬಟ್ಟೆ ಪತ್ತೆ, ಬಟ್ಟೆ ಪತ್ತೆ ಆಗಿರೋದ್ರಿಂದ ಅನುಮಾನ.